ಎಲ್ಲಿ ನೋಡಿದ್ರೂ ಸುಡು ಬಿಸಿಲು, ಎಲ್ಲೆಲ್ಲಿಯೂ ನೀರಿಗೆ ಹಾಹಾಕಾರ. ಬಾವಿಯಲ್ಲಿರುವ ನೀರು ಪಾತಾಳ ತಲುಪಿದೆ. ಆದರೆ ಪರ್ಕಳದ ಒಂದು ಪ್ರದೇಶದಲ್ಲಿ ಸುಡು ಬಿಸಿಲಲ್ಲೂ ನೀರು ಕೈಗೆಟಕುವ ಸ್ಥಿತಿಯಲ್ಲಿದೆ. ಹಾಗಿದ್ರೆ ಇದೇನು ವಿಶೇಷ? ಇಲ್ಲಿದೆ ಈ ಬಗ್ಗೆ ಒಂದು ವರದಿ. ಪರ್ಕಳದ ಗರಡಿ ಬಳಿಯ ಮರಾಠಿ ಸಮಾಜ ಬಾಂಧವರು ಪೂಜಿಸುವ ಭವಾನಿಕಟ್ಟೆಯ ಬಳಿ ಶ್ರೀ ಸತ್ಯಮತ ನಿಲಯದ ಬಾವಿಯಲ್ಲಿ ನೀರು ಉಕ್ಕಿ ಹರಿದು ಪಕ್ಕದಲ್ಲಿರುವ ಮಳೆ ನೀರು ಹೋಗುವ ತೋಡಿನಲ್ಲಿ ನೀರು ನಿಂತು ಹರಿಯಲಾರಂಭಿಸಿದೆ. ಏಳು ವರ್ಷದ ಹಿಂದೆ ಜನವರಿ ತಿಂಗಳಲ್ಲಿ ಕರಾವಳಿ ಭಾಗದಲ್ಲಿ ಲಘು ಭೂಕಂಪ ಆಗಿದ್ದು, ತದನಂತರ ಇಲ್ಲಿ ಹದಿನೇಳು ಹದಿನೆಂಟು ವರ್ಷದ ನೀರು ಉಕ್ಕಿ ಹರಿಯಲಾರಂಭಿಸಿತು. ನಂತರದ ವರ್ಷದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿತ್ತು. ಈಗ ಮತ್ತೆ ನೀರು ತೋಡಿನಲ್ಲಿ ಹರಿಯಲಾರಂಭಿಸಿದೆ. ಈ ಮನೆಯ ಬಾವಿಗೆ ಮೂರು ವಿದ್ಯುತ್ ಎಲೆಕ್ಟ್ರಿಕ್ ಪಂಪ್ಗಳನ್ನು ಅಳವಡಿಸಲಾಗಿದ್ದು, ಮೂರು ಮನೆಯವರು ದಿನನಿತ್ಯ ನೀರು ತೆಗೆಯುತ್ತಾರೆ. ಹಾಗೆ ವಾರಕ್ಕೊಮ್ಮೆ ಸೀಮೆಎಣ್ಣೆ ಪಂಪಿನ ಮೂಲಕವೂ ನೀರನ್ನು ತೋಟಕ್ಕೆ ಹಾಯಿಸುತ್ತಾರೆ. ಆದರೂ ಕೂಡ ನೀರು ಉಕ್ಕಿ ಉಕ್ಕಿ ಮೇಲ್ಮುಖವಾಗಿ ಬರುತ್ತಿದೆ. ಬಾವಿ ಪಕ್ಕದಲ್ಲಿ ರಂಧ್ರ ಇರುವ ಕಾರಣ ತೋಡಿನಲ್ಲಿ ನೀರು ಹರಿಯಲಾರಂಭಿಸಿದೆ. ಈ ಪರಿಸರದಲ್ಲಿ ಅಪಾಯ ನಾಯ್ಕ ಅವರ ಮನೆ ಎದುರು ಬಾವಿಯಲ್ಲಿ ನೀರು ತುಂಬಿದೆ. ಹಾಗೆ ಪ್ರಜ್ವಲ್ ಪೂಜಾರಿ, ಏಕನಾಥ ನಾಯ್ಕ್, ದೇವೇಂದ್ರ ನಾಯ್ಕ್ ಮೊದಲಾದ ಮನೆಯವರ ಎದುರು ಮತ್ತು ಅಂಗಳದಲ್ಲಿರುವ ಬಾವಿಯಲ್ಲಿ ನೀರಿನ ಮಟ್ಟ ಮೇಲ್ಮುಖವಾಗಿ ಕಾಣಿಸುತ್ತಿದೆ. ತೋಡಿನಲ್ಲಿ ನೀರು ಹರಿಯುವುದನ್ನು ಸ್ಥಳೀಯರಾದ ಸಂಜೀವ ನಾಯ್ಕ್, ಅಪ್ಪು ನಾಯ್ಕ್, ಶುಭರ್ ಶುಭಕರ್ ನಾಯ್ಕ್ ನೀರನ್ನು ಚಿಮ್ಮಿಸುವುದರ ಮೂಲಕ ಈ ಭಾಗದಲ್ಲಿ ನೀರು ಮೇಲ್ಮುಖವಾಗಿರುವುದನ್ನು ತೋರಿಸಿಕೊಟ್ಟಿದ್ದಾರೆ. ಮತ್ತು ಈ ಭಾಗದಲ್ಲಿ ನೀರು ಉಕ್ಕಿ ಬರುವುದು ಸಂತಸದ ಸಂಗತಿಯಾಗಿದೆ. ಏಳು ವರ್ಷಗಳ ಹಿಂದೆ ಭೂವಿಜ್ಞಾನಿಗಳು ಈ ಪರಿಸರಕ್ಕೆ ಭೇಟಿ ನೀಡಿ ನೀರು ಉಕ್ಕುತ್ತಿರುವುದನ್ನು ಕಂಡು ಈ ಭಾಗದಲ್ಲಿ ಮೊರಕಲ್ಲುಗಳು ಹೆಚ್ಚಿನ ಭಾಗ ಇದೆ, ಭೂಕಂಪನದಿಂದ ಇಬ್ಬಾಗವಾಗಿ ಈ ಪರಿಸರದಲ್ಲಿ ನೀರು ಹರಿಯಲು ಆರಂಭಿಸಿದೆ ಎಂದು ತಿಳಿಸಿದರು. ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ರು ಸಾಮಾಜಿಕ ಕಾರ್ಯಕರ್ತ ಗಣೇಶ್ ರಾಜ್ ಸರಳಿ ಬೆಟ್ಟು.